ಸತ್ಯಂ ಬ್ರೂಯಾತ್ ನ ಚಾನೃತಂ ಏತದ್ಬ್ರಾಹ್ಮಣ ರಾಮಸ್ಯ ಧ್ರುವಂ ವ್ರತಮನುತ್ತಮಂ. ರಾಮನ ವ್ರತ ಏನು ಗೊತ್ತಾ? ಯಾವತ್ತೂ ಕೈ ಎತ್ತಿ ಕೊಡುವುದಷ್ಟೇ ನಮ್ಮ ಹವ್ಯಾಸ, ನ ಪ್ರತಿಗೃಹಣೀಯಾತ್, ಕಿತ್ತು ತೆಗೆದುಕೊಳ್ಳುವುದಲ್ಲ. ಸತ್ಯಂ ಬ್ರೂಯಾತ್, ಸತ್ಯವನ್ನೇ ಯಾವಾಗಲೂ ಹೇಳುವಂಥದ್ದು ಹೊರತು ನ ನಚಾನೃತಂ, ಅಸತ್ಯವನ್ನು ಹೇಳಿ ಬೇಕಾದಂತೆ ಕಾಲಕ್ಕೆ ತಕ್ಕಂತೆ ಕೋಲ ಕಟ್ಟುವುದು ಅನ್ನುವ ಇಷ್ಟವಾದ ಗಾದೆಯನ್ನು ಹಿಡ್ಕೊಂಡು ಬೇಕಾದವರ ಹತ್ರ ಬೇಕಾದ ರೀತಿಯಲ್ಲಿ ಮಾತು ಬದಲಿಸುವ ಗೋಸುಂಬೆಯಂತೆ ಚರಿಯ ಬದಲಿಸುವ ಹವ್ಯಾಸ ನನ್ನ ಯಜಮಾನನದ್ದಲ್ಲ. ಇಷ್ಟು ಹೇಳುವ ಹಿನ್ನೆಲೆ ಏನಿತ್ತು ಅಂದರೆ, ರಾಮನ ಬಗ್ಗೆ ಅರಿ ಪರಿಚಯವೂ ಮಾಡಿಕೊಡಬೇಕಿತ್ತು. ಅದೇ ರೀತಿ ನೀನು ನಿನ್ನ ಮನಸ್ಸಿನಲ್ಲಿ ಏನೋ ಒಂದು ಗುಟ್ಟಾದ ಅಪೇಕ್ಷೆಯನ್ನು ಹೊತ್ತು ಏನು ನಡೀತಾ ಇದೀ, ಇದು ಕೈಗೂಡುವುದಿಲ್ಲ ಅನ್ನೋದನ್ನು ಹೇಳಬೇಕಿತ್ತು. ಹಾಗಾಗಿ ನಾವು ಹದಿನಾಲ್ಕು ವರ್ಷ ಕಾಡಿನಲ್ಲಿ ಇರಬೇಕು ಅಂತ ಬಂದವರು, ಅದು ಮುಗಿದ ಬಳಿಕ ಯಜಮಾನ ಬಯಸಿದರೆ ಮತ್ತೆ ನಾವು ಅಯೋಧ್ಯೆಯನ್ನು ಸೇರುವವರಿದ್ದೇವೆ. ಅದರ ಮಧ್ಯದಲ್ಲಿ ಈ ಅನೇಕ ರಾಕ್ಷಸರ ಉಪಟಳಗಳು ಇತ್ಯಾದಿಗಳೆಲ್ಲ ನಡೆದು ಬರ್ತಾ ಇತ್ತು.